ಎರಡು ಅಭ್ಯರ್ಥಿಯ ಹೆಸರು ಎಂಎಸ್ ಬದ್ರಿನಾರಾಯಣ, ಚಿಹ್ನೆ ವಜ್ರದ ಗುರುತು. ನಿಮ್ಮ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ ಹನ್ನೆರಡಕ್ಕೆ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಲೋಕಶಕ್ತಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಕೋಲಾರ ಲೋಕಸಭಾ ಕ್ಷೇತ್ರ, ವಜ್ರದ ಗುರುತು. ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ರಾಷ್ಟ್ರ ರಾಜಕಾರಣ ಹಾಗೂ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಶ್ರೀರಾಮ ಮನೋಹರ ಲೋಹಿಯಾ, ಶ್ರೀಯುತ ವಿಪಿ ಸಿಂಗ್ಜಿ, ಶ್ರೀಯುತ ರಾಮಕೃಷ್ಣ ಹೆಗಡೆಯವರದು. ಅಲ್ಪಸಂಖ್ಯಾತರ ಆಯೋಗ ಹಾಗೂ ಅಭಿವೃದ್ಧಿ ನಿಗಮ ಸ್ಥಾಪಿಸಿದ ಸರ್ವ ದೇಶದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮೂರು ತಿಂಗಳ ಹೆರಿಗೆ ಭತ್ಯೆ ನೀಡಿದ ರಾಷ್ಟ್ರ ಆಡಳಿತದಲ್ಲಿ ಕನ್ನಡ ಭಾಷೆಗೆ ಮಹತ್ವ ನೀಡಿ ಅನುಷ್ಠಾನಗೊಳಿಸಿ ಜಾರಿಗಾಗಿ ಕನ್ನಡ ಕಾವಲು ಪ್ರಾಥಮಿಕರ ಸ್ಥಾಪಿಸಿ ವಿಶೇಷ ಗೌರವ ನೀಡಿದವರು. ರಾಜ್ಯದ ಎಲ್ಲ ವಿಧವಾ ಮಹಿಳೆಯರಿಗಾಗಿ ವಿಧವಾ ವೇತನ ಜಾರಿಗೊಳಿಸಿದ ಕೀರ್ತಿ ಕರುಣಾಮಯಿ ಶ್ರೀ ಹೆಗ್ಗಡೆಯವರೇ. ಕ್ರಮ ಸಂಖ್ಯೆ ಹನ್ನೆರಡು, ಅಭ್ಯರ್ಥಿಯ ಹೆಸರು ಎಂಎಸ್ ಬದ್ರಿನಾರಾಯಣ, ಚಿಹ್ನೆ ವಜ್ರದ ಗುರುತು. ನಿಮ್ಮ ರಾಜಕಾರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಶ್ರೀರಾಮ ಮನೋಹರ ಲೋಹಿಯಾ, ಶ್ರೀಯುತ ವಿಪಿ ಸಿಂಗ್ಜಿ, ಶ್ರೀಯುತ ರಾಮ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ ವಿ ಸ್ಥಾವರ ಮಠ ಹಾಗೂ ಲೋಕಜನ ಶಕ್ತಿಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಶ್ರೀ ಚಿರಾಗ್ ಪಾಸ್ವಾನ್ ಹಾಗೂ ರಾಜ್ಯ ಅಧ್ಯಕ್ಷ ಶ್ರೀ ಜಗನ್ನಾಥ್ ಆರ್ಪಿಐ ಬಿ ಪಕ್ಷದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಹಾಗೂ ಶ್ರೀ ಅಮೃತ್ ಪಾಷಾ ಹಾಗೂ ಶ್ರೀ ಆನಂದ್ ಸಿಂಗ್ ವಕೀಲರು. ವೇದಿಕೆ ಬದ್ಧ ಬುದ್ಧ ಬಸವ ತತ್ವಗಳನ್ನು ಚುನಾವಣೆಯ ಪ್ರಣಾಳಿಕೆಯನ್ನಾಗಿ ಅಳವಡಿಸಿಕೊಂಡ ಮುನ್ಸೂಚನೆಗಳು, ತೆಗೆದುಕೊಂಡ ಜನಪರ ಯೋಜನೆಗಳು ಮತ್ತು ದಿಟ್ಟ ನಿರ್ಧಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಾಷ್ಟ್ರದ ಅಭಿವೃದ್ಧಿಗೆ ಭಾರತದ ಸಂವಿಧಾನ ರೈತರ ಆದಾಯ ಹೆಚ್ಚಿಸಲು ತೋಟಗಾರಿಕೆ ಬೆಳೆಗಳಿಗೆ ಒತ್ತು ನೀಡಿ ಕೃಷಿ ಇಲಾಖೆಯಿಂದ ಬೇರ್ಪಡಿಸಿ ತೋಟಗಾರಿಕೆ ಇಲಾಖೆಯನ್ನು ಸ್ಥಾಪಿಸಿ.
ನಜೀರ್ ಸಾಬ್ ಅವರು ರಾಜ್ಯದಲ್ಲಿ ಜಲಕ್ರಾಂತಿ ಮೂಲಕ ರಾಜ್ಯಾದ್ಯಂತ ಪ್ರತಿಯೊಂದು ಹಳ್ಳಿಯಲ್ಲಿ ಕುಡಿಯುವ ನೀರಿಗಾಗಿ ಕೊಳವೆ ಬಾವಿಗಳನ್ನು ಕೊರೆಸಿ ಜನತಾ ಪರಿವಾರದ ಹೆಗ್ಗಡೆಯವರು. ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಆಯೋಗ ರಚಿಸಿದ ಖ್ಯಾತಿ ಹೆಗ್ಗಡೆಯವರದು. ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಸಮಗ್ರ ಅಭಿವೃದ್ಧಿ ನಿಗಮ ಲಿಡ್ಕರ್ ಸಂಸ್ಥೆಯನ್ನು ಸ್ಥಾಪಿಸಿದ ಕೀರ್ತಿ ಖ್ಯಾತಿ ಶ್ರೀಯುತ ಹೆಗಡೆಯವರದು. ಅಲ್ಪಸಂಖ್ಯಾತರ ಆಯೋಗ ಆಡಳಿತದಲ್ಲಿ ಕನ್ನಡ ಭಾಷೆಗೆ ಮಹತ್ವ ನೀಡಿ ಅನುಷ್ಠಾನಗೊಳಿಸಿ ಜಾರಿಗಾಗಿ ಕನ್ನಡ ಕಾವಲು ಪ್ರಾಥಮಿಕರ ಸ್ಥಾಪಿಸಿ ವಿಶೇಷ ಗೌರವ ನೀಡಿದವರು.
ಇಲ್ಲ.
ವಕೀಲರು, ಸಮಾಜ ಸೇವಕರು, ಜನಪರ ಹೋರಾಟಗಾರರು. ಇವರ ವಜ್ರ ಡೈಮಂಡ್ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಲು ಪ್ರಾರ್ಥನೆ. ಇವರ ಕ್ರಮಕ್ಕೆ ನಮ್ಮ ಯೋಜನೆ ಹಾಗೂ ಲೋಕ ಜನಶಕ್ತಿ ಪಕ್ಷದ ಅಭ್ಯರ್ಥಿಯಾದ ನನಗೆ ಡೈಮಂಡ್ ಗುರುತಿಗೆ ಮತ ನೀಡುವಂತೆ ಮನವಿ. ಸಂಖ್ಯೆ ಹನ್ನೆರಡು, ಅಭ್ಯರ್ಥಿಯ ಹೆಸರು ಎಂ.